ಚಾನ್ಸ್ ಕೊಟ್ಟಾಗ ಕಳೆ ಕೀಳ್ತಾ ಇದ್ರ, ಮುಚ್ಕೊಂಡು ಅವಾಗ್ಲೇ ಆಗ್ಬೇಕಿತ್ತು, ಟ್ರೈ ಇಲ್ಲ, ನಾನಾಯ್ತಿ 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 ನಾನಾಯ್ತೀನಿ ನಾನು ನಾನು ಅಂತ ಕಿತ್ತಾಡ್ತಾ ಇದ್ರು. ಸೊ ಸುದೀಪ್ ಸರ್ ಮುಂದೆ ನನ್ನ ನಾಲಾಯಕ್ ಅಂತೀರಲ್ವ, ನಾ ಲಾಯಕ್ ಅಂತ ಪ್ರೂವ್ ಮಾಡ್ತೀನಿ ಅಂತ. Hi dudes, welcome back to another episode review. ಗುರು, ಇವತ್ತಿನ ಎಪಿಸೋಡ್ ಅಲ್ಲಿ ಏನೇನಿತ್ತಪ್ಪ ಅಂತ ಹೇಳಿದ್ರೆ, ಒಂದು ಎಲಿಮಿನೇಷನ್ ಇತ್ತು, ಮತ್ತೆ ಅತಿಯಾದ್ರೆ ಅಮೃತನ ವಿಷಯ ಇತ್ತು. ಸೊ ಈ ಮಾತು ಯಾಕೆ ಬಂತು? ಅದಾದ್ಮೇಲೆ ಫಿಸಿಕಲ್ ಟಾಸ್ಕ್ ಇತ್ತು, ಅಂದ್ರೆ ಯಾರು ಚೆನ್ನಾಗ್ ಆಡಿದ್ರು, ಯಾರು ಗೆದ್ರು, ಮತ್ತೊಮ್ಮೆ ಮಂಜಣ್ಣ ಮಾಸ್ಟರ್ ಬ್ರೈನ್ ಯೂಸ್ ಮಾಡಿದ್ರು, ಯಾವ ತರ ಯೂಸ್ ಮಾಡಿದ್ರು, ಯಾವ ಸನ್ನಿವೇಶದಲ್ಲಿ ಯೂಸ್ ಮಾಡಿದ್ರು. ಅದಾದ್ಮೇಲೆ ಧರ್ಮ ಮತ್ತೆ ಅನುಷ್ ಅವ್ರ ಮಧ್ಯೆ ಮತ್ತೆ ಬಿರುಕು ಸೃಷ್ಟಿ ಆಯ್ತು. ಆಮೇಲೆ ಇಡೀ ಮನೆ ವಿರುದ್ಧ ರೊಚ್ಚಿಗೆದ್ದ ಸುರೇಶ್ ಅಣ್ಣ. ಸೊ ಇದೆಲ್ಲ ಈ ವಿಡಿಯೋದಲ್ಲಿ ಇರುತ್ತೆ. ಸೊ ಕಂಪ್ಲೀಟ್ ಆಗಿ ನೋಡಿ, ಒಂದೊಂದಾಗಿ ಹೇಳ್ತಾ ಬರ್ತೀನಿ ಯಾವ್ದ್ಯಾವ್ದು ಯಾವಾಗ ನಡೀತು ಅಂತ. ಸೊ ಫಸ್ಟ್ ನಮ್ಮ ಸುರೇಶ್ ಅಣ್ಣನ ವಿಷಯಕ್ಕೆ ಬರೋದಾದ್ರೆ, ಈ ಮನೆಯವ್ರಿಗೆಲ್ಲ ಈಸಿ ಟಾರ್ಗೆಟ್ ಆಗ್ಬಿಟ್ಟಿದ್ರು ಗುರು ಸುರೇಶ್ ಅಣ್ಣ. ಯಾವ್ದು ಏನೇ ವಿಷಯ ಬರ್ಲಿ ಸುರೇಶ್ ಅಣ್ಣ ಸುರೇಶ್ ಅಣ್ಣ ಸುರೇಶ್ ಅಣ್ಣ ಸುರೇಶ್ ಅಣ್ಣ ಅವತ್ತಿಂದ ನೋಡ್ ನೋಡ್ ಸಾಕಾಗಿ ರೋಸಾಗಿ ಇವತ್ತು ರೊಚ್ಚಿಗೆದ್ದೇ ಬಿಟ್ರು. ಏನು ಎಲ್ಲ ನನ್ನ ಯಾಕೆ ನಾಮಿನೇಟ್ ಮಾಡ್ತೀರಾ, ನಾನು ಅದು ಮಾಡಿದ್ದೆ ಇದು ಮಾಡಿದ್ದೆ ಎಲ್ಲ ಅದಕ್ಕೂ ನಾನು ಇವತ್ತು ಒಂದು ರೀಸನ್ ಕೊಡಿ, ನಾನು ಲಾಸ್ಟ್ ವೀಕ್ ಮಾತಾಡಿದ್ಕೆ ಇವಾಗ ನಾಮಿನೇಟ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ನಂಗೆ ಕ್ಷಮೆ ಕೇಳಾಯ್ತು, ನಾನು ಅನುಭವಿಸಿದ್ದಾಯ್ತು, ಕಳಪೆ ತಗೊಂಡು ಜೈಲ್ಗೆ ಹೋಗಿ ಬಂದಿದ್ದಾಯ್ತು, ಮತ್ತೆ ಅಷ್ಟೇ ಸೂಚಿಸ್ತಾ ಇದ್ದೀರಾ, ನೀವೆಲ್ಲ ಹಂಗೆ ಮಾಡ್ತಾ ಇದ್ದೀರಾ ಗುರು. ಸುರೇಶ್ ಅಣ್ಣಂಗೆ ಇವತ್ತು ಚಪ್ಪಾಳೆ, ಕಿಚ್ಚನ ಚಪ್ಪಾಳೆ ಅಲ್ಲ, Gagan ಸಿಂಹನ ಚಪ್ಪಾಳೆ ಇವತ್ತು ಯಾಕೆ ಅಂದ್ರೆ ನಮ್ಮ ಸುರೇಶ್ ಅಣ್ಣಂಗೆ ಸಖತ್ತಾಗಿ ಕೊಟ್ರು ಗುರು. ಒಬ್ರು ತುಟ್ಟಿಕ್ ಪಿಟಕ್ ಅಂದಿಲ್ಲ, ಸೈಲೆಂಟ್ ಒಂದ್ ಕಡೆಯಿಂದ ಎಲ್ಲ. ನನ್ನ ಪ್ರಕಾರ ಈ ವಾರದಲ್ಲಿ ಸುರೇಶ್ ಅಣ್ಣ ಮತ್ತೆ ಅನುಷನೇ ಗೆಲ್ಬೇಕು ಗುರು. ಎಲ್ಲ ಡೈರೆಕ್ಟ್ ನಾಮಿನೇಷನ್ ಹಾಕೊಂಡು ಈಸಿ ಟಾರ್ಗೆಟ್ ಅಂತ. ಈ ಕಡೆ ಅನುಷ ಎಲ್ಲರಿಗೂ ಮುಟ್ ನೋಡ್ಕೊಳಂಗೆ, ಗೌತಮಿಗೆ ಹ್ಞೂ ನಿನ್ ಫೇಕೆ, ನೀನ್ ಇರೋದು ಫೇಕ್, ಏನ್ ಇವಾಗ ಅಂತ ಡೈರೆಕ್ಟಾಗಿ ಹೊಡಿತಾರೆ. ಮೋಕ್ಷಿತಂಗೆ ಯಾಕೆ ನಮ್ಗೆ ಎಂಟರ್ಟೈನ್ಮೆಂಟ್ ಮಾಡಿದ್ಯಾ ಅಂತೆಲ್ಲ, ನೀನ್ ಏನ್ ಮಾಡಿದ್ಯಾಕ ಒಂದ್ ಹೇಳಕ ತ್ರಿವಿಕ್ರಮ್ ಹತ್ರ ಹರ್ಕೊಂಡಿದ್ದು, I mean Trivikram ಅವ್ರ ಹತ್ರ ಜೋರಾಗಿ ಕಿರ್ಚಾಡಿದ್ ಬಿಟ್ಟು ಇನ್ನೇನ್ ಮಾಡಿದ್ಯಾಕ ನೀನ್ ಈ ಮನೆಯಲ್ಲಿ? ಧನರಾಜ್ ನಲವತ್ತೈದು ದಿನಕ್ಕೆ ನಾಲ್ಕು ನಿಮಿಷ ಕಾಮಿಡಿ ಮಾಡೋನಷ್ಟೇ, ಧನರಾಜ್ ನೀನೇನ್ ಮಾಡಿದ್ಯಾ? ಮಂಜಣ್ಣ ಮತ್ತೆ ಭವ್ಯನ ವಿಷಯ ಇರ್ಲಿ, ಅವರಿಬ್ರು ಚೆನ್ನಾಗ್ ಆಡೋರೆ, ಅವ್ರನ್ನ ಬಿಟ್ಟು ಯಾರಿಗೂ ಲಾಯಕ್ಕಿಲ್ಲ, ಯಾರು ಏನು ಮಾಡಿಲ್ಲ ಅಂತ ಬೈತಾರೆ. ಇದ್ದಕ್ಕಿದ್ದಂಗುರು ಧರ್ಮ ಅನುಷಾರ್ ಇಬ್ರು ರೊಚ್ಚಿಗೆ ಎದ್ಬಿಟ್ರು. ಸೊ ಧರ್ಮ ಅವ್ರು ಟಾರ್ಗೆಟ್ ಮಾಡಿರ್ಲಿಲ್ಲ, ಇವನ್ ಅನುಷ್ ಅವರು ಟಾರ್ಗೆಟ್ ಮಾಡಿರ್ಲಿಲ್ಲ. ಎಲ್ಲರೂ ಪಾಯಿಂಟ್ಗೂ ಆನ್ಸರ್ ಕೊಡ್ಕೊಂಡ್ ಬರುವಾಗ ಹೇಳ್ತಾ ಇದ್ರು, ಅನುಷ್ ಅವ್ರು ನೀವು ಸ್ವಲ್ಪ ಕೂಲ್ ಆಗ್ಬಿಟ್ಟಿದ್ದೀರಾ, ನೀವು ಸ್ವಲ್ಪ ಅಗ್ರೆಷನ್ ಆಗಿ ಆಟದಲ್ಲಿ ಮುಂದುವರಿಬೇಕು ಅಂತ ಹೇಳ್ತಾರೆ. ಈವನ್ ಅನುಷ್ ಅವರು ನಂಗೆ ಹೇಳ್ತಾರೆ ನಿಮ್ಗೆ ಅಗ್ರೆಷನ್ ಇಲ್ಲ ಅಂತ ಅಲ್ಲಿಗಲ್ಲಿ ನಿಲ್ಸ್ತಾರೆ. ಸೊ ಧರ್ಮನಿಗೆ ಈಗ ಒಂಚೂರು ಹರ್ಟಾಗೋಯ್ತಾರೆ, ಮನೆ ನಾಲಾಯಕ ಅಂತ ಕೊಟ್ಬಿಟ್ಟಿದ್ರಲ್ಲ. ಸೊ ಆ ವಿಷಯ ಎತ್ಕೊಂಡು ಮುಂದುವರ್ಸ್ ಮುಂದುವರ್ಸ್ ಎಲ್ಲಿನ ಜಗಳ ಎಲ್ಲೋ ಹೋಗಿ ಅನುಷ್ ಫುಲ್ ಸೈಕ ಆಗೋದೆ ಸೈಕಾದೆ ಅಂತ ಸೈಕ್ ಆಗೋಯ್ತಾರೆ ಗುರು. ಆಮೇಲೆ ಧರ್ಮಣ್ಣಂಗೆ ಓಹೋ ಏನೋ ನಡೀತೈತೆ ಇಲ್ಲಿ, ಅನ್ಯಾಯವಾಗಿ ನೋವು ಮಾಡ್ಬಿಟ್ನಲ್ಲಪ್ಪ ಇವಳಿಗೆ ಅಂದ್ಬಿಟ್ಟು ಧರ್ಮಣ್ಣ ಹೋಯ್ತಾರೆ ಹಿಂದೆ, ಸಾರಿ ಅನುಷ ಸಾರಿ ಅನುಷ ಅಂತ. ಅನುಷ ಬರ್ಬೇಡ, ನೋ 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 ನೋ. ಆಮೇಲೆ ಓನ್ಲಿ ಗುಡ್ ನೈಟ್ ಅವ್ರು ಏನ್ ಮಳಿಕಲ್ರಿ ಅಂತಾರೆ, ಅವಳು ಏನು ಮಾತೇ ಆಡಲ್ಲ ಅನುಷ. ಪಾಪ ಗುರು ಧರ್ಮಣ್ಣ, ನಾವು ಜಗಳ ಆಡ್ಬಿಟ್ಟಿದೀವಿ, ಅಟ್ಲೀಸ್ಟ್ ಗುಡ್ ನೈಟ್ ಆದ್ರೂ ಹೇಳಿ ಅಂತಾರೆ. ಬೇಡ, ನನ್ಗೆ ಅವಶ್ಯಕತೆ ಇಲ್ಲ, ನೋ ನೀಡ್, ನನಗೆ ಕಾವಾಲಯ ನಹಿ, ನನ್ಗೆ ಅವಶ್ಯಲ್ಲೇ ಇದು ಗೊದೇನೇನೋ ಗುರು. ಪಾಪ ನಮ್ಮ ಧರ್ಮಣ್ಣನ ಬಾಳು ಯಾರಿಗೂ ಬೇಡ, ಧರ್ಮಣ್ಣನ ಬಾಳು ಈಕ್ವಲ್ಸ್ ನಾಯಿ ಬಾಳು ಎರಡು ಒಂದೇ ಆಗೋಯ್ತು ಈ ಎಪಿಸೋಡ್ ಅಲ್ಲಿ. ಈ ಎಪಿಸೋಡ್ ಅಲ್ಲಿ ಸೂಪರ್ ಡೂಪರ್ ಸೂಪರ್ ಮ್ಯಾನ್ ಯಾರು ಅಂದ್ರೆ ನಮ್ಮ ಸುರೇಶ್ ಅಣ್ಣ. ತುಟಿಕ್ ಪುಟುಕನ್ನಾಗಿ ಬಿಟ್ಟಿಲ್ಲ ಎಲ್ಲರಿಗೂ, ಒಂದ್ ಕಡೆ ಜಾರ್ಸ್ ಬಿಸಾಕ್ಬಿಡು ಸುರೇಶ್ ಅಣ್ಣ. ಇದ್ ಯಾವಾಗ್ಲೂ ಮಾಡ್ಬೇಕಿತ್ತು, ಬಟ್ ಈಗ ಮಾಡಿದಾಗ ಓಕೆ, ಆಫ್ ಹೇಗ್ ಬಂದಾಗ ಈಗ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ ಕಂಟೆಸ್ಟು. ಸೊ ಇದಾದ್ಮೇಲೆ ನಾಮಿನೇಷನ್ಸ್ ಬರೋಣ. ನಾನು ಹೇಳಿದ್ದೆ ಗುರು ನಿಮ್ಗೆ ನಾಮಿನೇಷನ್ ಯಾವ ರೀತಿ ನಡೆಯುತ್ತೆ. ಇಬ್ರು ಹೋಗ್ತಾರೆ, ಇಬ್ರು ಒಬ್ರು ನಾಮಿನೇಟ್ ಆಗ್ಬೇಕು, ಇನ್ನೊಬ್ರು ಸೇಫ್ ಆಗ್ಬೇಕು. ತಿರ್ಗಾ ಮಾಡಿದ್ರೆ ಇಬ್ರು ನಾಮಿನೇಟ್ ಆಗ್ತಾರೆ. ಸೊ ಇವತ್ತಿನ ಎಪಿಸೋಡ್ ಅದೇ ತರ ಇತ್ತು. ಇಬ್ರು ಹೋಗ್ತಾ ಇದ್ರು, ಒಬ್ರು ನಾಮಿನೇಟ್ ಮಾಡ್ತಾ ಇದ್ರು, ಬರ್ತಾ ಇದ್ರು. ನಂಗೆ ಗೊತ್ತಿದೆ ಗುರು ಧರ್ಮ ಕನ್ವಿನ್ಸ್ ಆಗಿ ಹೋಗ್ತಾರೆ, ಐಶ್ವರ್ಯ ಈಸಿಯಾಗಿ ಕನ್ವಿನ್ಸ್ ಮಾಡ್ಬಿಡ್ತಾರೆ ಧರ್ಮ ಅವ್ರನ್ನ ಅಂತ. ಸೊ ಧರ್ಮ ಕನ್ವಿನ್ಸ್ ಆಗಿ ನಾಮಿನೇಟ್ ಆದ್ರು. ಅದಾದ್ಮೇಲೆ ನಮ್ಮ ಶಿಶಿರು ಮತ್ತೆ ನಮ್ಮ ಚೈತ್ರಕ್ಕ ಬಂದ್ರು. ಇಬ್ರು ನನ್ಗೆ ಯಾಕ್ ಬೇಕು ನನ್ಗೆ ಯಾಕ್ ಬೇಕು ಅಂದ್ರು. ಚೈತ್ರರು ಗುರು ನಾನು ಪ್ರೂವ್ ಮಾಡ್ತೀನಿ, ಇಲ್ಲಿಂದ ಹೋದ ತಕ್ಷಣ ಆಚೆ ಒಂದು ಮೆಸೇಜ್ ಕೊಡ್ತೀನಿ, ಅಕ್ಕ ಇವತ್ತು ದಿನ ಆಯ್ತು ನಿಮ್ಮ ಮನೆಯಿಂದ ಒಂದು ಲೆಟ್ರ್ ತರ ಮೆಸೇಜ್ ಬಂತು, ನೀನ್ ಏನು ಮೆಸೇಜ್ ಕೊಡ್ತಾ ಇದ್ಯಾ ಅಕ್ಕ ಸಮಾಜಕ್ಕೆ ಬಿಗ್ ಬಾಸ್ ಮನೆಯಲ್ಲಿ? ನಾನು ನೋಡೇ ಇಲ್ಲ ಅದು ಏನು ಮೆಸೇಜ್ ಕೊಟ್ರು. ವಾಟ್ಸಪ್ ಗಿಟ್ಸಪ್ ಮಾಡಿದ್ರು, ಟೆಕ್ಸ್ಟ್ ಮೆಸೇಜ್ ಮಾಡಿದ್ರು, ಏನಾದ್ರು ಹೇಳ್ರ ಅಕ್ಕ ಇಂಥ ಮೆಸೇಜ್ ಕೊಡ್ತಾ ಇದ್ದೀನಿ, ಈ ತರ ಒಂದು ಸಂದೇಶ ಸಾರ್ತಾ ಇದ್ದೀನಿ ಅಂತ ಏನಾದ್ರು ಒಂದು ಹೇಳಿ ಕೈ ಮುಗ್ದು ಪುಣ್ಯ ಕಟ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ತವರಿಗೆ ಬಾ ತಂಗಿ, ದೇವರು ಕೊಟ್ಟ ತಂಗಿ ಅಂತ ಶಿಶಿರ್ ಅವರು ಅವ್ರನ್ನ ಅವರು ಬಲಿದಾನ ಮಾಡಿಕೊಂಡು ಚೈತ್ರಕ್ಕನ್ ಸೇವ್ ಮಾಡಿದ್ರು. ಆಮೇಲೆ ಮಂಜಣ್ಣ ಮತ್ತೆ ಭವ್ಯ ಇಬ್ರು ಏ ನಾನು ಬಿಡಲ್ಲ ನಾನು ಬಿಡಲ್ಲ ಅಂದ್ಬಿಟ್ಟು ಇಬ್ರು ನಾಮಿನೇಟ್ ಆದ್ರು. ಕೊನೆಯ ಮೂಮೆಂಟಲ್ಲಿ ಡಿಸಿಷನ್ ಆದ್ಮೇಲೆ ಮಂಜಣ್ಣಂಗೆ ಬಿಗ್ ಬಾಸ್ ಇನ್ನೊಂದೇ ಒಂದು ಚಾನ್ಸ್ ಕೊಟ್ರೆ ಹೊಸಿ ನಾನೇ ಆಗೋಯ್ತೀನಿ ಅತ್ತಾಗೆ ಅಂತಾರೆ. ಚಾನ್ಸ್ ಕೊಟ್ಟಾಗ ಕಳೆ ಕೀಳ್ತಾ ಇದ್ರ, ಮುಚ್ಕೊಂಡು ಅವಾಗ್ಲೇ ಆಗ್ಬೇಕಿತ್ತು, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ನೆಕ್ಸ್ಟ್ ಟೈಮ್ ಬರಬೇಕು, ಕಾಯ್ಲೇಬೇಕು, ಸೊ ನೀವಿಬ್ರು ನಾಮಿನೇಟೆಡ್ ಅಂತ ಓದ್ಬಿಟ್ಟು ಕಳಿಸ್ತಾರೆ. ಆಮೇಲೆ ಗುರು ಅತಿ ವಿನಯಂ ಧೂರ್ತ ಲಕ್ಷಣ, ಅತಿಯಾದ್ರೆ ಅಮೃತನೂ ವಿಷ ಆಗುತ್ತೆ ಅನ್ನಂಗೆ ಅತಿಯಾಗಿ ನಾಟಕ ಆಡಿದ್ರೆ ಇಬ್ರು ಎಲಿಮಿನೇಟ್ ಆಗಕ್ಕೆ ನಾಮಿನೇಟ್ ಆಗ್ತಾರೆ ಅನ್ನೋದಕ್ಕೆ ಇವತ್ತಲ್ಲೇ ಇವ್ ಎಕ್ಸಾಂಪಲ್. ಗೌತಮಿ ಹನುಮಂತ್ ಎಲ್ಲ ನೀನಾಗು ನೀನಾಗು ಅಂದ್ರೆ ಗೌತಮಿ ಹನುಮಂತಣ್ಣ ನಾನು ಆಯ್ತೀನಿ, ಹನುಮಂತ ಗೌತಮಿ ಅಕ್ಕ ನಾನು ಆಯ್ತೀನಿ, ನೀ ಆಗ್ಬೇಡಿ ಅಕ್ಕ ಹಂಗೆ ಹಿಂಗೆ ಅಂತ ಕಿತ್ತಾಡ್ತಿದ್ರು. ಸೊ ಹತ್ತು ನಿಮಿಷ ಟೈಮ್ ಆದ್ರೂ ಇಬ್ರು ಇಲ್ಲ ನಾನಾಯ್ತಿ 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 ನಾನಾಯ್ತೀನಿ ನಾನು ನಾನು ಅಂತ ಕಿತ್ತಾಡ್ತಾ ಇದ್ರು. ಸೊ ಬಿಗ್ ಬಾಸ್ ಏನ್ ಮಾಡಿದ್ರು, ತಗಡ್ರಿ ಇಷ್ಟು ಒಳ್ಳೆ ತನ ನನಗೆ ಬೇಡ ಕಂದ ಅಂದ್ಬಿಟ್ಟು ಬಿಗ್ ಬಾಸ್ ಇಬ್ರು ನಾಮಿನೇಟ್ ಮಾಡ್ಬಿಡ್ತಾರೆ. ಓ ಯಾರಾಗೋರು ಇಬ್ರು ಇಬ್ರು ನಾಮಿನೇಟೆಡು, ಯಾಕೆ ತ್ಯಾಗ ಮಾಡ್ತೀರಾ, ಇಬ್ರನ್ನ ಒಟ್ಟಿಗೆ ಹಾಕ್ತೀವಿ ತಗೊಳ್ರಿ ಅಂದ್ಬಿಟ್ಟು ಇಬ್ರು ನಾಮಿನೇಟ್ ಮಾಡಿದ್ರು. ಆಮೇಲೆ ಗುರು ಮೋಕ್ಷಿತ ಮತ್ತೆ ಧನರಾಜು, ನಾನ್ ದೇವ್ರ ಹತ್ರ ಬೇಡ್ಕೊತಾ ಇದ್ದೆ, ದೇವರೇ ಧನರಾಜ್ ಮಾತ್ರ ಕನ್ವಿನ್ಸ್ ಆಗ್ಬಾರ್ದಪ್ಪ, ಧನರಾಜ್ ಮಾತ್ರ ಕನ್ವಿನ್ಸ್ ಆಗ್ಬಾರ್ದಪ್ಪ ಅಂತ. ಹಾಕೋ ಅವನ ಅಜ್ಜಿ ಸ್ಟ್ರಾಂಗ್ ಆಗಿ ನಿಂತ್ಕೊಂಡ ಗುರು ನಮ್ ಧನರಾಜು. ನನ್ಗೆ ಮೋಕ್ಷಿತ ಮೇಲೆ ಹೇಟ್ ತರ ಏನಿಲ್ಲ, ಅವ್ರು ಏನು ಕಾಂಟ್ರಿಬ್ಯೂಟ್ ಮಾಡಿಲ್ಲ ಗುರು. ತ್ರಿವಿಕ್ರಮ್ ಮೇಲೆ ಎರಡು ದಿನ ಜಗಳ ಆಡಿದ್ಬಿಟ್ಟು ಈ ಕಡೆ ಎಂಟರ್ಟೈನ್ಮೆಂಟ್ ಏನಿಲ್ಲ, ಕೂತ್ಕೊಂಡು ಒಂದು ಎಲ್ಲೋ ವಾರಕ್ಕೊಂದು ಹಾಡು ಹೇಳ್ಬಿಟ್ರೆ ಅದೇ ಎಂಟರ್ಟೈನ್ಮೆಂಟ್ ಅಂತ ಅನ್ಕೊಂಡ್ಬಿಟ್ಟವ್ರೆ. So that's totally wrong. So ಇವತ್ತಿನ ಎಪಿಸೋಡಲ್ಲಿ ಧನರಾಜ್ ಮಾತ್ರ ನಂಗೆ ಫುಲ್ಲು ಸಿಕ್ಕಾಪಟ್ಟೆ ಖುಷಿ ಆಯ್ತು ಗುರು. ಇಬ್ರು ನಾಮಿನೇಟ್ ಆದ್ರು ಓಕೆ. ನಾನು ಇಲ್ಲಿ ಧನರಾಜ್ ಕನ್ವಿನ್ಸ್ ಆಗಿ ಹೋಗ್ತಾನೋ, ಮೋಕ್ಷದವ್ರು ಕನ್ವಿನ್ಸ್ ಮಾಡ್ಬಿಡ್ತಾ ಇದ್ರು, ನೀವು ಅವತ್ತು ತಪ್ಪು ಮಾಡಿದ್ರಿ ಅಲ್ವಾ, ಮೊನ್ನೆ ಹಂಗೆ ಮಾಡಿದ್ರಿ ಅಲ್ವಾ, ಲಾಸ್ಟ್ ವೀಕ್ ಅದ್ ಮಾಡಿದ್ರಿ ಅಲ್ವಾ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕನ್ವಿನ್ಸ್ ಮಾಡ್ಬಿಡ್ತಾರೆ ಅನ್ಕೊಂಡೆ. ಪುಣ್ಯಕ್ಕೆ ಧನರಾಜ್ ಕನ್ವಿನ್ಸ್ ಆಗಿಲ್ಲ. ಸೊ ಇದಾದ್ಮೇಲೆ ಬರೋಣ ನೆಕ್ಸ್ಟ್ ಟಾಸ್ಕ್ ಏನಪ್ಪಾ ಅಂದ್ರೆ ಫಿಸಿಕಲ್ ಟಾಸ್ಕು. ಮಾಸ್ಟರ್ ಮೈಂಡ್ ಮಂಜಣ್ಣ ಯಾಕೆ ಅಂತ ಈ ಟಾಸ್ಕಲ್ಲಿ ಗೊತ್ತಾಗುತ್ತೆ. ಸೊ ಈ ಮೂರು ಜೋಡಿಗಳು ಬಂದು ನಿಂತ್ಕೊಂತಾರೆ, ಸ್ಟ್ಯಾಚು ತರ ನಿಂತ್ಕೋಬೇಕು ಹಿಂಗೆ. ಯಾರು ಹಿಂಗೆ ಒಂಚೂರು ಶೇಕ್ ಮಾಡ್ತಾರೆ ಕಾಣಿಸ್ಲಿಲ್ವಾ, ಯಾರು ಒಂಚೂರು ಹಿಂಗೆ ಶೇಕ್ ಮಾಡ್ತಾರೆ ಅವ್ರ ಪೊಸಿಷನ್ ಇಂದ ಅವರು ಮೈನಸ್ ಒನ್ ಪಾಯಿಂಟ್ ಪೆನಾಲ್ಟಿ ತರ.
ಸೊ ಫಸ್ಟ್ ಯಾರು ಬರ್ತಾರೆ? ಧರ್ಮ ಐಶು ನಿಂತ್ಕೊಂತಾರೆ. ಈ ಕಡೆ ನಮ್ಮ ಗೋಲ್ಡು ಗೋಲ್ಡು ಮತ್ತೆ ಅನುಷ ನಿಂತ್ಕೊಂತಾರೆ. ಇನ್ನೊಂದು ನಮ್ಮ ಧನರಾಜ್ ಮತ್ತೆ ಮೋಕ್ಷಿತ ನಿಂತ್ಕೊಂತಾರೆ. ಫಸ್ಟು ನಮ್ಮ ಗೌತಮಿ ಮತ್ತೆ ಹನುಮಂತಣ್ಣ ಬರ್ತಾರೆ. ನಿಧಾನಕ್ಕೆ ನೀರು ಹಚ್ಚೋ ಥರ ಎರ್ಚ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ಹೋಗ್ತಾರೆ. ಸೋಪ್ ಗೀಪ್ ಹಾಕ್ಲಾ ಅಂತ ಕೇಳಿರ್ತಾರೆ ಬಿಗ್ ಬಾಸ್ ಅವರು, ಬ್ಯಾಡ್ರಿ ಅಂತ ಹೋಗಿರ್ತಾರೆ ಹನುಮಂತಣ್ಣ. ಅದಾದ್ಮೇಲೆ ಮಾಸ್ಟರ್ ಮೈಂಡ್ ಮಂಜಣ್ಣ ಗುರು, ಮನೆಯೆಲ್ಲ ನಡ್ಗೋಗ್ಬೇಕು ಗುರು. ಮಂಜಣ್ಣ ಟ್ಯಾಕ್ಟಿಸ್ ಯಾವ ರೀತಿ ಇತ್ತು ಅಂದ್ರೆ, ಮಂಜಣ್ಣ ಹೆಂಗ್ ಬರೋ ಸ್ಟಾರ್ಟಿಂಗ್ ಎಲ್ಲರಿಗೂ ಹಾಕೋಬಂದ ಧನರಾಜ್ಗೆ ಮೂರ್ನಾಲ್ಕು ಸಲ ಹಾಕಿ ಮೂರ್ನಾಲ್ಕು ಪಾಯಿಂಟ್ ಹೋಗೋ ಥರ ಮಾಡ್ದ. ಆಮೇಲೆ ನೆಕ್ಸ್ಟ್ ಬೇರೆಯವ್ರ ಹತ್ರ ಹೋಗೋ ಥರ ಹಿಂಗ್ ನಾಟಕ ಮಾಡೋನು, ಅವ್ರು ಫ್ರೀ ಆಗ್ತಿದ್ರಲ್ಲ, ಹಿಂಗೋಗಿ ರಿವರ್ಸ್ ತಗೊಂಡು ರಬ್ಬಕರ್ ಬಂದ್ ಮತ್ತೆ ಬರಪ್ಪ ಅಂತ ಎರ್ಚೋನ್ ಗುರು. ಏನಕ್ಕೆ ಅವ್ರ ಬಾಡಿ ಸ್ಟಿಫ್ ಆಗಿರೋದು ಒಂದ್ ಸ್ವಲ್ಪ ಲೂಸ್ ಆಗುತ್ತೆ ಬೇರೆಯವ್ರ ಹತ್ರಕ್ಕೆ ಹೋದ್ರು ಅಂತ. ಇವ್ರು ಸಡನ್ ಆಗಿ ಎರ್ಚಿದ್ರೆ ಶಾಕ್ ಇಂದ ಆ ಅಂತಾರಲ್ಲ ಆ ತರ ಮತ್ತೆ ಇವ್ರು ಪೊಸಿಷನ್ ಬಿಟ್ರು, ಬೇಜಾನ್ ಬಿಟ್ರು ಗುರು. ಆ ತರ ಮಂಜಣ್ಣ ಕಿಲಾಡಿ ಮಂಜಣ್ಣ ಅಂತ ಇದಕ್ಕೆ ಗೊತ್ತಾಗುತ್ತೆ. ಸೊ ಅದಾದ್ಮೇಲೆ ಎಲ್ಲ ಮಾತಾಡ್ಕೊಂಡ್ರು, ಓಹೋ ಈ ತರ ಮಾಡಿದ್ರೆ ಈಸಿಯಾಗಿ ಪಾಯಿಂಟ್ ತಗೊಬೋದು ಅಂತ. ಸೊ ಫಸ್ಟ್ ಪ್ಲೇಸ್ ಬಂದು ಧರ್ಮಣ್ಣಂಗೆ ಮತ್ತೆ ಐಶ್ವರ್ಯಂಗೆ ಕೊಡ್ತಾರೆ. ಧರ್ಮಣ್ಣ ಸ್ಟ್ಯಾಚು ನಿಂತಾಗ ನಿಂತ್ಬಿಟ್ಟಿದ್ದವರು, ಎಸಿ ಏನ್ ಎಸಿತಾರೆ ಎಸಿರಿ, ಹೊಡೀರಿ, ಏತ್ರ ಹೊಡಿತೀರ ಹೊಡೀರಿ, ಸುದೀಪ್ ಸರ್ ಮುಂದೆ ನನ್ನ ನಾಲಾಯಕ್ ಅಂತೀರಲ್ವ, ನಾ ಲಾಯಕ್ ಅಂತ ಪ್ರೂವ್ ಮಾಡ್ತೀನಿ ಅಂತ ಹಿಂಗೆ ನಿಂತ್ಬಿಟ್ಟಿದ್ರು ಧರ್ಮ ಐಶು. ಮಂಜಣ್ಣ ಬಂದು ಎಷ್ಟು ಹೊಡೆದ್ರು ಜಗ್ಗಿಲ್ಲ ಪಾಪ ನಮ್ ಧನರಾಜು, ಮಗು ಅಲ್ಲ, ಅದು ಒಂಚೂರು ಶೇಕ್ ಆಯ್ತು, ಹಂಗೆ ಹಿಂಗೆ ಕಾಲು ಪಾಲು ಮುಂದಕ್ಕೆ ಹೋಯ್ತು, ಏನ್ ಮಾಡೋಕ್ಕಾಗಲ್ಲ. ಅವ್ರು ಸೋತ್ರು. ಹಂಡ್ರೆಡ್ ಪಾಯಿಂಟ್ಸ್ ಇವ್ರಿಗೆ, ಯಾರಿಗೆ ಧರ್ಮಂಗೆ ಮತ್ತೆ ಐಶುಗೆ, ಫಿಫ್ಟಿ ಪಾಯಿಂಟ್ಸ್ ಗೋಲ್ಡ್ಗೆ. ಆಮೇಲೆ ಚೆನ್ನಾಗಿ ಯಾರು ಡಿಸ್ಟ್ರಾಕ್ಟ್ ಮಾಡಿದ್ರು, ಜಾಸ್ತಿ ಡಿಸ್ಟ್ರಾಕ್ಟ್ ಆಗತ್ತಾರೆ ಯಾರು ಮಾಡಿದ್ರು, ನಮ್ಮ ಮಾಸ್ಟರ್ ಮೈಂಡ್ ಮಂಜಣ್ಣ ಮತ್ತೆ ಭವ್ಯ ಅವ್ರು ಮಾಡಿದ್ರು. ಸೊ ಅವ್ರಿಗೂ ಫಿಫ್ಟಿ ಪಾಯಿಂಟ್ಸ್ ಕೊಟ್ಟು ಈ ಎಪಿಸೋಡ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಈ ಇಲ್ಲಿವರೆಗೂ ಇಷ್ಟ ಆಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಪ್ರತಿ ಎಪಿಸೋಡ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching. ನಾನು ನಿಮ್ಮ Gagan Simha Nan Veg.